ಆ ಕಲ್ಲಿನ ಮದ್ದಿಟ್ಟಾಗ ಇದು ದೇವಸ್ಥಾನ ಸೇಕಾಗಿತ್ತು.
ಹಾಂ ಹಾಂ ಮಾರ್ಕೆಲ್ಲ ಇದೆ, ಕ್ಲೀನಾಗಿ ತೋರಿಸ್ಬಿಡ್ರಿ ನೋಡಿ.
ಹಾಂ ನೋಡಿ ನೋಡಿ ಹಾಂ ಹ್ಞೂ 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 ಆ ರವೆ
ಇಲ್ಲಿಂದ ಹೊರಗೆ ನೋಡ್ರಿ, ನೋಡಿ ಇಲ್ಲಿಂದ ಬಂದೈತೆ ಇಲ್ಲಿ. ಹಾಂ ರವೆ ಅದ್ರದ್ದು ಶಾಖ.
ಶಾಕ್
ಇದು ಕೆಳಭಾಗದ್ದು ಏನಂತ ನೋಡ್ಬಿಟ್ರೆ ಹಂಗೆ ಹೇಳ್ತು ಹಾಂ ಹೇಳ್ತಾ ಹೋಗಿ ಸುಮ್ಮನೆ.
ಮೇಲೆ ಬಂಡೆ, ಕೆಳಗಡೆ ಬಂಡೆ, ಆ ರೀತಿ ಕೆತ್ತನೆ ಮಾಡಿ ಇದರಲ್ಲಿ ಹೊರಟಿರೋ ಕಲ್ಲು ಎಲ್ಲಿ ಹಾಕಿದಾನೋ ಮಹಾನುಭಾವ ಗೊತ್ತಿಲ್ಲ, ಮರ್ಮ ಇಟ್ಟ.
ಆ ಕಲ್ಲು ಪೀಸು ಚೂರುಗಳು ಎಲ್ಲಿದಾವಂತ ಇವತ್ತಿಗೂ ಗೊತ್ತಿಲ್ಲ.
ಇವತ್ತು ಗೊತ್ತಿಲ್ಲ.
ಹಾಂ
ನೋಡ್ರಿ ಈ ಈ ಕಂಬನ ಯಾವ ರೀತಿ ಕೆತ್ತನೆ ಮಾಡಿದ್ದಾನೆ.
ಗೊತ್ತಾಯ್ತು ಸ್ವಾಮಿ, ಗೊತ್ತಾಯ್ತು. ಹೌದು, ಈ ಡಿಸೈನ್ ಚಿತ್ರಪಟಗಳೆಲ್ಲ ಚೆನ್ನಾಗಿ ಕಾಣಿಸ್ತಿದಾವೆ ನಮಗೆ.
ಹಾಂ ಹಾಂ ಎಲ್ಲೇ ಅನ್ನೋದು ಗೊತ್ತಿಲ್ಲ.
ಇದ್ರ ಕಲ್ಲು ವೇಸ್ಟೇಜ್ ಎಲ್ಲಿದೆ ಅಂತೇಳಿ ಇವತ್ತಿಗೂ ಗೊತ್ತಿಲ್ಲ.
ಇದ್ರಾಗ ಹೊರಟಿರೋ ಕಲ್ಲನ್ನ ಈ ಬಸವಣ್ಣ ಮಾಡಿದಾನಂತ ಒಂದು ಇತಿಹಾಸ ಹೇಳುತ್ತೆ.
ಹಾಂ ಹಾಂ ಸರಿ, ಬನ್ನಿ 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 ಬನ್ನಿ. ಈ ಇದೇನಿದೆ ಈ ಗರ್ಭಗುಡಿ, ಈ ಗುಹಾಲ ದೇವಾಲಯವನ್ನು ಕತ್ತಿರತಕ್ಕಂಥ ಕಲ್ಲುಗಳ ಪುಡಿಯಿಂದ ಈ ಬಸವಣ್ಣನ ನಂದೀಶ್ವರನ್ ಮಾಡಿರ್ತಕ್ಕಂಥದ್ದು ಒಂದು ಇತಿಹಾಸ.
ಹ್ಞೂ ಮಾಡಿದ್ದಾರೆ ಅಂತ ಒಂದು ಇತಿಹಾಸ ಹೇಳುತ್ತೆ.
ಸ್ವಾಮಿ, ಇದಕ್ಕೇನಾದರೂ ಬರವಣಿಗೆ
ಬರವಣಿಗೆ ಏನೂ ಇಲ್ಲ, ಅದೇ ಇಷ್ಟೇ. ಇದರಲ್ಲಿ ಬರವಣಿಗೆ ಹೇಳಿಕೆ ಬರೋದು ಬಂದಿರೋದು ಬರವಣಿಗೆ ಎಲ್ಲಿ ತೋರಿಸಿಲ್ಲ.
ಅಷ್ಟು ಹೇಳಿಕೆ ಅಷ್ಟೇ, ಹೇಳಿಕೆ ಕೊಟ್ಕೊಂತ ಬಂದಿರೋಂಥದ್ದು ಅಷ್ಟೇ.
ಸುಮ್ಮನೆ ಹೇಳಿದರೆ ಅದು ಅದು ಒಪ್ಪಲ್ಲ.
ಹಾಂ ಹಾಂ ಸ್ವಾಮಿ, ಇದೇನು ಇದು?
ಇದೇನೋ ಇವಾಗ ಮೂಢನಂಬಿಕೆ, ಅದಕ್ಕೆ ನೀವು ತಪ್ಪು ತಿಳ್ಕೊಬೇಡ್ರಿ.
ಹೌದಾ?
ನಾನು ಎತ್ತಂತ ನೀನು, ನೀನು ಎತ್ತಂತ ನಾನು.
ಹಾಂ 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 ಹ್ಞೂ ಸ್ವಾಮಿ, ನಮ್ಮ ಈಗ ನಮ್ಮ ವಿಚಾರನೇ ಅದು.
ಇಲ್ಲಿರೋ ಕಲ್ಲನ್ನ ಇಟ್ಟಿದ್ದಾರೆ, ಅದೇನೋ ಎತ್ತಾ ಇದ್ದಾರೆ. ಆ ಭಗವಂತ ಕಲಿಸ್ತಾನೆ. ಹಾಂ
ಹಾಂ, ಯಾವುದು ಸರಿ ಯಾವುದು ತಪ್ಪು ಅಂತೇಳಿ ಮನುಷ್ಯನ ಒಂದು ವಿಚಾರಕ್ಕೆ ಕೊಂಡೊಯ್ಬೇಕಾಗಿದೆ ಅಷ್ಟೇ ಇದು.
ಹಾಂ ನೋಡಿರಿ, ಇದು ಇದು ಮಟ್ಟಿಗೂ ಅದರಲ್ಲಿ ಇರೋ ಕಲ್ಲು
ಹಾಂ, ಯಾವುದು ಯಾವ ಯಾವ ಸ್ಥಳದಲ್ಲಿರೋಂಥ ಕಳ್ಳು
ಇಲ್ಲಿ ಒಂದು ಓ
ಕಟ್ಸಿಸಿದೆ.
ಇಲ್ಲಿ ಈ ಕಲ್ಲು ಏನಾಗಿದೆ ಅಂದರೆ ಈ ಕಲ್ಲು ಏನಾಗಿದೆ ಅಂದರೆ ಇಲ್ಲೊಂದು ಕಿಲೋಮೀಟ್ರು ಪಕ್ಕದಲ್ಲಿ ಕಲ್ಲು ಮ ಎಬ್ರು ಸರ್ ಮದ್ದಿಟ್ಟಿದ್ರು.
ಅವನು ಬಸವಣ್ಣನ ಬಗ್ಗೆ ಹೇಳ್ತಿದ್ರಿ. ಹಾಂ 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 ಮದ್ದು. ಹಾಂ, ಕಲ್ಲಿನ ಮದ್ದಿಟ್ಟಿದ್ರು.
ಆ ಕಲ್ಲಿನ ಮದ್ದಿಟ್ಟಾಗ ಇದು ದೇವಸ್ಥಾನ ಸೇಕಾಗಿತ್ತು.
ಹಾಂ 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 ಹಾಂ
ಅವ ನೋಡ್ರಿ, ಅದೇ ಬ್ರಾಂಚ್ ಇದು.
ಶೇಕ್ ಆಗಿರೋದ್ರಿಂದ ಈ ಥರ ಈಗ ನೋಡ್ರಿ, ಈ ಥರ ಆಗಿರೋದು.
ಹಾಂ
ತೋರ್ಸಪ್ಪ ಇದನ್ನು ಒಂದು ಸ್ವಲ್ಪ ವೀಡಿಯೋ ತೋರಿಸ್ಬಿಡ್ರಿ. ಇಲ್ಲಿ ಶೇಕ್ ಆಗಿರೋಂಥದ್ದು ಈ ಮಾರ್ಕ್ಗಳಿದಾವೆ ನೋಡ್ರಿ, ಇದು ಮಾರ್ಕ್ ಎಲ್ಲ ಇದೆ.
ಹಾಂ ಹಾಂ ನೋಡಿರಿ, ಇಲ್ಲಿಂದ ಬಂದ್ಬಿಡ್ತು.
ಮತ್ತು ನೆಕ್ಸ್ಟ್ ಇಲ್ಲಿ ಒಂದು ಸ್ವಲ್ಪ ಕ್ಲೀನಾಗಿ ತೋರಿಸ್ಬಿಡ್ರಿ ಇದನ್ನು.
ಹಾಂ ನೋಡಿರಿ, ಹಾಂ ತಿರುಗಿದ್ದು ಬಂತು.
ನೋಡ್ರಿ, ಇಲ್ಲಿಂದ ಹೊಡೆದತ್ ನೋಡ್ರಿ ಇದು. ನೆಕ್ಸ್ಟ್ ಈಗ ನೋಡ್ರಿ, ಇಲ್ಲಿಂದ ಬಂದತ್ತು ಇಲ್ಲಿ.
ಹ್ಞೂ ನೋಡಿರಿ, ಈಗ ನೋಡಿರಿ.
ನೆಕ್ಸ್ಟ್ ಇದನ್ನು
ಹ್ಞೂ ತಿರ್ಗಾ ನೋಡಿರಿ, ಇದು ಇಷ್ಟೆಲ್ಲ ಆಗಿಬಿಟ್ಟು ಆಗಲಿ ಆ ಕಡೆಗೆ ಆಗಿಲ್ಲ.
ನೆಕ್ಸ್ಟ್ ಅದನ್ನು ತೋರಿಸಿ. ಹಾಂ, ಆ ಕಡೆ ಆಗಿಲ್ಲ. ಹಾಂ,
ಹಾಂ ನೋಡಿರಿ, ಆ ರವೆ ಇದಕ್ಕಿಲ್ಲ, ಇದಕ್ಕೆ ತಗಲ್ತು.
ಇಲ್ಲಿ ಮೇಲೆ ಇರೋದು.
ಹ್ಞೂ ಆ ರವೆ
ಹಾಂ, ರವೆ ಅದ್ರದ್ದು ಶಾಖ, ಆ ಮದ್ದಿನ ಗುಂಡಿಂದು ಒಂದು ಪವರು.
ಶಾಕ್ ತಗಲ್ತು, ಪವರ್ ನೋಡಿ, ಇದು ಕಟ್ಟಾಯಿತು ನೋಡಿ.
ಹಾಂ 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 ಕಟ್ಟಾಗಿ ಕೆಳಗಡೆ ಬಿದ್ದತೆ.
ನೋಡ್ರಿ, ಆ ಆ ರೀತಿ ಇತ್ತಿದು.
ಹಾಂ, ಆ ಥರ. ಅದು ಅದನ್ನೇನು ಅದ್ರ ಹೆಸರೇನು ಸಮಯ ಅದು?
ನವರತ್ನ ಕಲ್ಲು ಐತಲ್ಲ, ನವರತ್ನದ ಕಲ್ಲದು ನೋಡ್ರಿ.
ಹಾಂ, ನವರತ್ನದ ಕಲ್ಲು ಅಂತ ಇದೆ.
ಈ ರೀತಿ ಈ ರೀತಿ ಈ ರೀತಿ ಇತ್ತಲ್ಲ, ಆ ಅಲ್ಲೇ ಕಟ್ಟಾಗ್ಬಿಡ್ತು ನೋಡ್ರಿ.
ಈ ವಿಡಿಯೋ ತೋರ್ಸಪ್ಪ ಇದನ್ನು. ರವ ನವರತ್ನದ ಕಲ್ಲು ಇದು ನೋಡ್ರಿ. ಹಾಂ,
ಇದು ಎಷ್ಟು ಮುದ್ದಾಗಿದೆ ನೋಡ್ರಿ.
ಚೆನ್ನಾಗಿದೆ, ಚೆನ್ನಾಗಿದೆ.
ಹಾಂ, ಅಂಥದ್ದೇ ಇಲ್ಲಿ ಕಟ್ಟಾಗ್ಬಿಡ್ತು.
ಹಾಂ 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 ಸರಿ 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 ಸರಿ.
ಆ ಕಲ್ಲೇ ಆಗ ನೋಡ್ರಿ ಅಲ್ಲಿ ಇಟ್ಟಿದ್ದು,
ಅದನ್ನು ತೋರಿಸ್ಬಿಡಪ್ಪ ಅದನ್ನು ಅಲ್ಲೇ ಹೊರಗಡೆ.
ಆ ಕಲ್ಲು ಅಲ್ಲಿ ಇಟ್ಟಿದ್ದೀವಿ,
ಅಲ್ಲಿ ಆ ಕಲ್ಲು ಹೊರಗಡೆ ಇದೆ, ಅದನ್ನು ತೋರಿಸಿ.
ಸಣ್ಣ ಸಣ್ಣದು
ಆ ಸಣ್ಣ ಕಲ್ಲೇ ನೋಡ್ರಿ, ಆ ಕಡೆ ಇದೆಯಲ್ಲ ಅದು, ಆ ಸಣ್ಣ ಕಲ್ಲು.
ಅದು ಅದನ್ನ ಇಟ್ಟಿದ್ದೀವಿ ಅಲ್ಲಿ.
ಹಾಂ,
ಅದೇ ಕಲ್ಲೇ ಅಲ್ಲಿ ಇಟ್ಟಿರೋದು.
ಗೊತ್ತಾಯ್ತು ಸ್ವಾಮಿ. ನೆಕ್ಸ್ಟ್ ಬಸವಣ್ಣನ ಬಗ್ಗೆ ಮತ್ತೇನಾದರೂ?
ಅದು ಬಸವಣ್ಣದ್ದು ಏನಪ್ಪ ಅಂದರೆ, ಆ ವಜ್ಜರು
ಹಾಂ, ಬನ್ನಿ ಸ್ವಾಮಿ.
ಆ ಅಜ್ಜರ ಅಜ್ಜಿ ಮುತ್ತಜ್ಜಿ ಇದ್ರಂತೆ.
ಒಂದು ನಿಮಿಷಪ್ಪ, ಅದು ಅವರು ಯಜಮಾನರು ಫೋಟೋ ಒಂದು ತೋರಿಸ್ಬಿಟ್ರೆ, ಅವರು ಅವ್ರ ಅಜ್ಜ ಅಂತ ಹೇಳಿದ್ದಾರೆ. ಅವ್ರ ಅಜ್ಜರ ಮುತ್ತಜ್ಜಿ.
ಮುತ್ತಜ್ಜಿ ಅಲ್ಲಿ ಕೋಟೆ ಕೆಳಗೆ ಮನೆ ಇದ್ವಂತವರು.
ನೆಕ್ಸ್ಟ್ ವೀಡಿಯೋ ತಗೊಳ್ರಿ. ಹಾಂ, ಯಾವ ಕೋಟೆ?
ಇದ್ರ ಕೆಳಗೆ ದೇವಸ್ಥಾನದ ಕೆಳಗೆ ಮನೆ ಇದ್ವಂತೆ, ಈ ಬೆಟ್ಟದ ಕೆಳಗೆ.
ಈ ಬೆಟ್ಟದ ಕೆಳಗೆ ಮನೆ, ಈ ಕೋಟೆ ಕೆಳಗಡೆ.
ಹಾಂ, ಆ ಅಜ್ಜಿ ಸೋಮವಾರ ನಿಷ್ಠಾವಂತ ಪೂಜೆ ಮಾಡೋಳಂತೆ ಇಲ್ಲಿ ಬಂದ್ಬಿಟ್ಟು.
ಹ್ಞೂ ಹ್ಞೂ ಆ ಅಜ್ಜಿ ಹೆಸರಪ್ಪಾಜಿ?
ಆ ಅಜ್ಜಿ ಹೆಸರು ತಾಯಮ್ಮ.
ತಾಯಮ್ಮ ಅಂತ. ಹ್ಞೂ ಹ್ಞೂ ಹಾಂ
ಹ್ಞೂ, ತಾಯಮ್ಮ ಅಂತ. ಅಲ್ಲಿ ಅಕ್ಕ ತಂಗಿ ಹೊಂಡದಲ್ಲಿ ಎಲ್ಲ ಪೂಜೆ ಮಾಡಿಬಿಟ್ಟು ನಿಂಬೆಹಣ್ಣು ಹಾಕೊಳ್ಳಂತೆ.
ಹಾಂ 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 ಹಾಂ
ಆ ನಿಂಬೆಹಣ್ಣು ಈ ಹೊಂಡದಾಗ ಎದ್ದೇಳದಂತೆ, ಇದ್ರಾಗ ಹಾಕಿದರೆ ಅದರಲ್ಲೇ ಎದ್ದೇಳದಂತೆ.
ಹಾಂ ಹಾಂ ಹಾಂ
ಆ ರೀತಿ ಇದು ಸ್ವಾಮಿ ಬಂದು ಪೂಜೆ ಮಾಡಿ ಸೋಮವಾರ ಬೇಡಿಕೆ ಮಾಡಂತೀವಿ.
ಹ್ಞೂ ಹ್ಞೂ ಹ್ಞೂ
ಆವಾಗ ಒಂದನಿ ತೀರ್ಥ ಒಂದು ಮುತ್ತು ಉದ್ರದಂತೆ ಆ ಕಾಲದಲ್ಲಿ
ಆ ಕಾಲದಲ್ಲಿ ಒಂದು ಒಂದು ಹನಿ ತೀರ್ಥ, ಒಂದು ಮುತ್ತು ಇದ್ರ ಬಾಯಿಂದ ಉದುರೋದು.
ಉದ್ರದಂತೆ.
ಹಾಂ
ಅದನ್ನ ಯಾರೋ ಒಬ್ಬ ನತದೃಷ್ಟ ನೋಡ್ಕೊಂಬಿಟ್ಟು ಅಜ್ಜಿ ವಾರ ಒಂದು ಮುತ್ತು ಸಿಗ್ತಾವಂತ ಹೇಳ್ಬಿಟ್ಟು ಬಂದೆದ್ದು ಆ ಅಜ್ಜಿಗಿಂತ ಮುಂಚೆ ಬಂದುಬಿಟ್ಟು ಎಲ್ಲ ರೀತಿ ಮಾಡಿ ನಿಂಬೆಹಣ್ಣು ಹಾಕಿ ಅದೆಲ್ಲ ನೋಡಿಬಿಟ್ಟು ಹಿಂಗೆ ಬೇಡ್ಕೊಂಡಿದ್ದಾನೆ.
ಹಾಂ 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 ಹಾಂ
ಆ ಕಣ್ಣಾಗೆ ಕೈ ತುಂಬ ರಕ್ತ ಸುರು.
ಹ್ಞೂ
ಆ ಅಜ್ಜಿಗೆ ಮುತ್ತು ಸಿಕ್ತು, ನನ್ನ ರಕ್ತ ಬಂತಂತೇಳಿ ಕಲ್ತಾಂಡು ಎತ್ತಾಯಿ.
ಹ್ಞೂ
ಅಲ್ಲಿ ನಿರ್ಣಯ ಆಯಿತು. ಅಲ್ಲಿ ನಿಂಬೆಹಣ್ಣು ಹೋಗೋದು ಅಲ್ಲಿಗೆ ಸ್ಟಾಪ್ ಆಯಿತು.
ಹ್ಞೂ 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 ಹ್ಞೂ
ಇದು ಕಟ್ಟಾಯ್ತು ಮುಷ್ಟಿ.
ಸರಿ ಸ್ವಾಮಿ, ಸರಿ ಸರಿ. ಹ್ಞೂ ಹ್ಞೂ
ಅದನ್ನ ನಿಮ್ಮ ಒಬ್ಬ ಬುದ್ಧಿವಂತರು ಮುಖ ಇದು ಪೂಜೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು
ಹಾಂ, ಭಿನ್ನಾಗಿರೋದನ್ನು ಪೂಜೆ ಮಾಡಬಾರ್ದು ಅಂತೇಳಿ.
ಅಂತ ಇದು ಹಿತ್ತಾಳಿ ಕಟ್ಟಾಕಿ ಅದು ಸ್ಥಾಪನೆ ಮಾಡಿಸಿ ಪೂಜೆ ಮಾಡ್ತಾಯಿದ್ವಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಇದ್ರ ಇತಿಹಾಸ ಇಷ್ಟು. ಈ ಸ್ವಾಮಿ ಇದನ್ನು ಭಾಳ ಉಳಿಸಿದ್ರು, ಭಾಳ ವಿಶೇಷವಾದದ್ದು.
ಹೌದು. ಹ್ಞೂ ಹ್ಞೂ
ಇಷ್ಟೇ ಸ್ವಾಮಿ ಇತಿಹಾಸ
ಹ್ಞೂ
ನಮಗೆ ತಿಳಿದಿರೋದು ಇಷ್ಟು.
ಹ್ಞೂ ಹ್ಞೂ
ದಯವಿಟ್ಟು ನಿಮ್ಗೆ ಹೇಳಿದ್ದೀವಿ. ಇನ್ನೂ ಕೆಲವಾರು ಹೇಳಬೇಕು ಅಂತಂದರೆ ನಮಗೆ ತಿಳಿದಿರೋದನ್ನ ಹೇಳಬೇಕೆ ಹೊರತು ಬಾಕಿ ಅಂತ ಹೇಳ್ಬಾರ್ದು.
ಭಾಳ ಸಂತೋಷ ಆಯ್ತು ಸ್ವಾಮಿ, ನಿಮ್ಮಿಂದ ಭಾಳ ವಿಚಾರಗಳು ನಾವು ತಗೊಂಡಂಗಾಯ್ತು.
ಹ್ಞೂ ಹ್ಞೂ ಹ್ಞೂ
ಈಗ ನೋಡಿ, ಒಂದು ವಿಚಾರ ಹೇಳ್ತೀನಿ.
ನಿಮ್ಮ ಹೆಸರು?
ನನ್ನ ಹೆಸರು ರಾಘವೇಂದ್ರ ಅಂತೇಳಿ.
ಹಾಂ,
ನಾನು ಒಂದು ವಿಚಾರ ಹೇಳ್ತೀನಿ. ಯಾರಲ್ಲಿ ಆತ್ಮಜ್ಞಾನ ಅನ್ನೋಂಥದ್ದನ್ನು ನಾವು ಕರೆಕ್ಟಾಗಿ ಅದನ್ನು ತಿಳಿದು ನಡಿತೇವೋ, ಅದರ ಮಹತ್ವವನ್ನು ನಾವು ತಿಳಿತೀವೋ, ಆಗಷ್ಟೇ ನಾವು ಇಲ್ಲಿ ಈ ಸ್ವಾಮಿ ಹತ್ರ ನಡೆದಿರ್ತಕ್ಕಂಥ ಕೆಲವು ವಿಚಾರಗಳನ್ನ ನಾವು ಪಡೆಯೋಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಾಂದರೆ ಸಾಧ್ಯ ಇಲ್ಲ. ನಮ್ಮ ಆತ್ಮ, ನಮ್ಮ ಮನಸ್ಸು ನಮ್ಮ ಹತೋಟಿಯಲ್ಲಿರಬೇಕು. ಆಗಿದ್ದಾಗ ಮಾತ್ರ ನಾವು ಇಲ್ಲಿ ನಮ್ಮ ಸ್ವಾಮಿ, ನಮ್ಮ ಗುರುಗಳು ಹೇಳಿರೋ ಪ್ರಕಾರ ಇಲ್ಲಿ ನಡ್ತಿರ್ತಕ್ಕಂಥ ವಿಚಾರಗಳನ್ನ ನಾವು ಪಡಿಬೋದು.
ಹೊಂಡಕ್ಕೆ ಹೋಗೋಣ ಬರ್ರಿ ಇವಾಗ.
ಹಾಂ ಸರಿ, ಬನ್ನಿ ಬನ್ನಿ ಸರ್.
ನೋಡ್ರಿ, ಈ ಬಂಡೆನೇ ಕೊರೆದು ಒಳಗೆ ಮಾನವ ಹೋಗಿರೋದು.
ಹಾಂ, ಈ ಬಂಡೆನ ಕೊರೆದು ಮನೆ ಒಳಗೆ ಹೋಗಿದ್ದಾನೆ. ಈ ಬಂಡೆನ ಕೊರೆದೆ ಒಳಗೆ ಹೋಗಿರೋದಲ್ಲಿ.
ಹ್ಞೂ, ಇದೇ ಬಂಡೆನೇ, ಇದೇ ಬಂಡೆನೇ, ಇದೇ ಬಂಡೆ ಸೀದಾ.
ಹಾಂ ಸರಿ, ಇದು ಏಕ ಒಂದೇ ಬಂಡೆ ಇದು. ಹಾಂ ಸರಿ ಸರಿ ಸರಿ.
ನೋಡ್ರಿ, ಆ ಗರ್ಭದ ಗುಡಿ, ಆ ಗಿಡ ಐತಲ್ಲ ಅಲ್ಲಿದೆ
ಹಾಂ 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 ಸ್ವಲ್ಪ ಮೇಲಕ್ಕೆ ಬಾರಪ್ಪ.
ನೋಡ್ರಿ.
ಹಾಂ
ಇದು ಸೀಟ್ ಹಾಕಿರೋದೊಂದು ಅಲ್ಲ, ಇಲ್ಲಿದ್ದ ಸೀದಾ ಈ ಬಂಡೆ, ಈ ಬೆಟ್ಟ ಏನೈತೆ ಒಂದೇ ಬಂಡೆ, ಬೇರೆ ಬಂಡೆ ಇಲ್ಲ,
ಹಾಂ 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 ಬೇರೆ ಬಂಡೆ ಇಲ್ಲ, ಒಂದೇ ಕಲ್ಲು.
ಒಂದೇ ಬಂಡೆ.
ಒಂದೇ ಕಲ್ಲಿಂದ ಈ ಗೃಹಾಂತರ ದೇವಾಲಯನ ಕೆತ್ತಿರೋದು.
ಹಾಂ ಹಾಂ,
ಹಾಂ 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 ಅಮರಶಿಲ್ಪಿ ಜಕ್ಕಣಾಚಾರ್ಯನೇ ಕೆತ್ತಿರೋದನ್ನಂಥದಕ್ಕೆ ಇತಿಹಾಸ ಇಲ್ಲ ಅಷ್ಟೇ. ಅವರೇ ಹೇಳಿರೋ, ಅವರೇ ಕೆತ್ತಿರೋದಂತ ಒಂದು ನಂಬಿಕೆ.
ಇತಿಹಾಸ ಇಲ್ಲ, ನಂಬಿಕೆ ಅಷ್ಟೇ.
ಹಾಂ, ನಂಬಿಕೆ ಅಷ್ಟೇ. ಸ್ವಾಮಿ, ಇವೇ ನೀವು ಎಲ್ಲ ಕಲ್ಲೆಲ್ಲ ಇಟ್ಟಿರೋದು ಅವಾಗಲೇ ಹೇಳಿದ್ರಲ್ಲ ನೀವು, ಮನೆಗೆ ಮತ್ತೆ ಮದುವೆ ಮತ್ತು ಸಂತಾನದ್ದು.
ಅದೇ ಮನೆ, ಮದುವೆ ಬೇರೆ ಸಂತಾನದ ಇವು ಮನೆ, ಮನೆ ಇಲ್ದಾರ ಕಟ್ಟಿ ಈ ರೀತಿ ಕಟ್ಟೋದ್ರೆ ಒಂದು ನ ಒಂದು ನಂಬಿಕೆ.
ಹಾಂ ಹೌದೌದು, ಅವ್ರ ಆಸೆ ಈಡೇರುತ್ತೆ ಅನ್ನೋದಕ್ಕೆ. ಹೌದೌದು. ಆತ್ಮಜ್ಞಾನ ಸಂಪಾದಿಸ್ಕೊಳ್ದಿದ್ಮೇಲೆ ಯಾವ್ದು ಸ್ವಾಮಿದು?
ಹಾಂ,
ಹ್ಞೂ, ಇನ್ನು ಹೋಗೋದೆಲ್ಲಿ ಸ್ವಾಮಿದು?
ಕತಂಗಿ ಹೊಂಡ.
ಅಕ್ಕ ತಂಗಿ ಹೊಂಡಕ್ಕೆ ಬರಪ್ಪ.
ಹ್ಞೂ ನೋಡ್ರಿ, ಈ ಬಂಡೆ ಎಲ್ಲ ಸೀದಾ ಅದೇ ಬಂಡೆ.
ಅಲ್ಲಿ ಹೇಳಿದ್ರಲ್ಲ ಒಂದೇ ಬಂಡೆ ಇದೆಲ್ಲ ಅಂತ.
ಹ್ಞೂ ನೋಡ್ರಿ, ಇಷ್ಟೆಲ್ಲ ಆದರೂ ಕೂಡ ಅಷ್ಟು ಎಷ್ಟು ಬಂಡೆ ಇದು, ಎಷ್ಟು ಇರ್ಬೋದು.
ಹೌದು,
ಹಾಂ, ಮಹಾನುಭಾವ ಎಂಥ ಹತ್ರ ನೆಲೆಸಿದನಾತ.
ಪವಾಡ ಪುರುಷರವರೆಲ್ಲ, ಆತ್ಮಜ್ಞಾನ ಪಡೆದವರವರೆಲ್ಲ.
ಹಾಂ ಹ್ಞೂ ಇದು ಒಳಸುತ್ತು ಕೋಟೆ
ಒಳಸುತ್ತು ಕೋಟೆ ಇದು, ಒಳಸುತ್ತು ಕೋಟೆ.
ಇದು. ಹ್ಞೂ, ಹೊರಸುತ್ತು.
ಸ್ವಾಮಿ, ಈ ಕೋಟೆನ ಆಳ್ದವ್ರು ಯಾರು?
ಇದು ಚಿತ್ರದುರ್ಗದ ಕೋಟೆ ಹಳಿರ ಮೆದಿಕೆರೆ ನಾಯಕನ ತಮ್ಮ ಮಾರಪ್ಪ ನಾಯಕ ಅಂತ ಇದ್ರಂತೆ.
ಚಿತ್ರದುರ್ಗ ಆಳ್ತ ಆಳಿರ್ತಕ್ಕಂಥ ಮದಕರಿ ನಾಯಕನ ತಮ್ಮ ಮಾರಪ್ಪ ನಾಯಕ ಅಂತ ಅವ್ರ ಹೆಸರು ಸ್ವಾಮಿ.
ಮಾರಪ್ಪ ನಾಯಕ ಅಂತ, ಮಾರಪ್ಪ ನಾಯಕ,
ಮಾರಪ್ಪ ನಾಯಕ ಅಂತಾನೆ ಅವರು.
ಮಾರಪ್ಪ ನಾಯಕನ ಕೋಟೆ ಇದು.
ಹಾಂ, ಮಾರಪ್ಪ ನಾಯಕನ ಕೋಟೆ ಅಂತಾನೆ
ಮಾರಪ್ಪ ನಾಯಕ ಮಾರಪ್ಪ ನಾಯಕ ಕೋಟೆ ನಿರ್ಮಾಣ ಮಾಡಿದ್ದಾರೆ ಅಂತ ಒಂದೈತೆ.
ಅವ್ರ ಹೆಸರಿಲ್ಲ ಸ್ವಾಮಿ ಇದಕ್ಕೆ?
ಏನು
ಬೇರೆ ಯಾವುದು ಪ್ರೂವ್ ಪ್ರೂಫ್ಗಳಿಲ್ಲ, ಸಾಕ್ಷ್ಯ ಯಾವಿಲ್ಲ?
ಪ್ರೂಫ್ಗಳೇನಿಲ್ಲ, ಇಲ್ಲ ಇಲ್ಲ ಇಲ್ಲ, ಸುಮ್ಮನೆ ಹೇಳ್ಬಾರ್ದು.
ಹಾಂ ಸರಿ.
ಒಂದು ಏನಪ್ಪ ಅಂದರೆ, ನಾನು ಹೇಳಿದ್ನೆಲ್ಲ ಕಂಚಿನ ಶಾಸನದಲ್ಲೇ ಇದೆ ಅಂತ, ಅದರಲ್ಲಿ ನೋಡಬೇಕೆ ಹೊರತು ನಾವು ಇಲ್ಲಿ ಇತಿಹಾಸ.
ಹ್ಞೂ, ಹೌದೌದೌದು. ಹಾಂ
ಇವು ಅಕ್ಕ ತಂಗಿ ಹೊಂಡ ಅಂದರೆ ಇವು ನಾಲ್ಕು ಕೆತ್ತನೆ ಮಾಡಿದ್ದಾರೆ,
ಹಾಂ ಸ್ವಾಮಿ, ಯಾವ್ದು ಸ್ವಾಮಿ?
ಇವೆರಡು.
ಹಾಂ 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 ಹಾಂ
ಇವು ಸುಮ್ಮನೆ ದೋಣಿ ಟೈಪ್ ಮಾಡಿದ್ದಾರೆ, ಇವು ಸ್ಥಾಪನೆ ಆಗಿಲ್ಲ.
ಹೌದು.
ಇವು ಹೊಂಡನೇ, ಆದರೆ ಸ್ಥಾಪನೆ ಮಾಡ್ಯಾರ ಹೊಂಡಲ್ಲ.
ಹಾಂ ಹಾಂ ಇದು ಅಕ್ಕ ಯಾರು, ತಂಗಿ ಯಾರು ಸ್ವಾಮಿ?
ಇದೇ ಅಕ್ಕ, ಅದೇ ತಂಗಿ, ಅದೇ ಅಕ್ಕ, ಇದೇ ತಂಗಿ,
ಹಾಂ, ಅಕ್ಕ ಮತ್ತು ತಂಗಿ ಹೊಂಡ ಇದು.
ತಂಗಿ. ಹ್ಞೂ ಅಂದರೆ ಇವು ಸ್ಥಾಪನೆ ಆಗಿರೋ ಹೊಂಡಲ್ಲ, ಸುಮ್ಮನೆ ನೇಮವಾಗಿ ಮಾಡಿರೋ.
ಹಾಂ
ಆ ಕಡೆ ಇದೆ ಹೊಂಡ
ಹೌದು. ಹಾಂ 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 ಸ್ಥಾಪನೆ ಆಗಿರೋ ಅಷ್ಟೇ ಇವ, ಅದು ಸ್ಥಾಪನೆ ಆಗಿರೋವಲ್ಲ, ಸುಮ್ಮನೆ ಮಾಡಿರ್ತಕ್ಕಂಥದ್ದು.
ಅಲ್ಲ. ಹ್ಞೂ, ಇವೇ ಬೇರೆ ಇದಾವೆ
ಹೊಂಡನೇ ಬೇರೆ ಇದಾವೆ. ಹಾಂ ಸರಿ ಸ್ವಾಮಿ, ಆಯ್ತು ಸ್ವಾಮಿ. ಇಲ್ಲೆಲ್ಲ ಬಟ್ಟೆಗಳೆಲ್ಲ ಬಿಟ್ಟಿದ್ದಾರೆ, ಈ ಬಟ್ಟೆ ಎಲ್ಲ ಹಾಕಿದ್ದಾರೆ.
ಅವು. ಇವು ಏನಪ್ಪ ಅಂದರೆ ಜನ ಕೇಳಲ್ಲ, ಏನೋ ಸುಮ್ಮನೆ ನೀರು ಹಾಕ್ಕೊಂಬಿಡೋದು, ಹೋಗ್ಬಿಡೋದು.
ಹಾಂ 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 ಹ್ಞೂ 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 ಹ್ಞೂ
ನೋಡ್ರಿ ಅವೆಲ್ಲ ಮೊನ್ನೆ ಜಾತ್ರೆ ಎಲ್ಲಿ ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ, ಅಡವಿ ಭಾಳ ತೊಂದರೆಗೆ ಇದು ಮಾಡ್ತಾರೆ ನೋಡಿರಿ.
ಹೌದೌದೌದೌದು ಸ್ವಾಮಿ. ಇಲ್ಲಿ ಎಲ್ಲ ಬಂದು ಈ ಥರ ತೀರ್ಥ ಎಲ್ಲ ಹಾಕೊಂಡು ಹೋಗ್ತಾರಲ್ಲ, ಏನು ಒಂದು ಉದ್ದೇಶಕ್ಕೋಸ್ಕರ?
ಅದೇ ನಾನು ಹೇಳಿದ್ನಲ್ಲ, ಮಕ್ಕಳು ಮಕ್ಕಳು ಮದುವೆ ಈ ರೀತಿ ಮಾಡ್ಕೊಂಡು ಹೋದರೆ ಮಕ್ಕಳ ಸಂತಾನ ಮದುವೆ ಸಂಕಲ್ಪ ಕೂಡುತ್ತೆ ಅಂತ.
ಹಾಂ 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 ಹಾಂ.
ಇದು ಅಕ್ಕ, ಇದು ತಂಗಿ.
ಇದು ಅಕ್ಕ ಮತ್ತು ಇದು ತಂಗಿ.
ಇದರಲ್ಲಿ ನಿಂಬೆಹಣ್ಣು ಹಾಕಿದರೆ ಇದರಲ್ಲಿ ತೇಲದಂತೆ
ಇದು ಹಾಂ ಹ್ಞೂ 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 ಇದರಲ್ಲಿ ನಿಂಬೆಹಣ್ಣು ಹಾಕಿದರೆ ಇದರಲ್ಲೇ ತೇಲೋದು.
ತೇಲದು, ಇದರಲ್ಲಿ ಹಾಕಿದರೆ ತಿರುಗಿ ಇದ್ರಾಗ ತೇಲೋದು.
ಹಾಂ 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 ಸರಿ.
ಇದು ಒಂದು ಇಪ್ಪತ್ತೈದು ಅಡಿ ಆಳ ಐತೆ. ಇದು ನೋಡೋಕ್ಕೆ ಈ ರೀತಿ ಇದೆ, ಆಳ ಫುಲ್ ಇದೆ,
ಹಾಂ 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 ಹ್ಞೂ ಹಾಂ ಹಾಂ ಹಾಂ. ಎಷ್ಟು ಆಳ ಬರ್ಬೋದು ಸ್ವಾಮಿ ಇದು ಅಂದಾಜು ಸುಮಾರು?
ಸುಮಾರು ಒಂದು ಇಪ್ಪತ್ತೈದು ಅಡಿ ಆಳ ಐತೆ ಇವಾಗ.
ಇಪ್ಪತ್ತೈದು ಅಡಿ ಆಳ.
ಹ್ಞೂ
ಸ್ವಾಮಿ, ಎಷ್ಟು ವರ್ಷಗಳು ಕಳೆದ್ರೂ ಇಷ್ಟೇ ನೀರಿದ್ದಾವೆ, ಇದ್ರ ಮೇಲೆ ಬಂದಿಲ್ಲ.
ಇಷ್ಟೇ ನೀರಿದ್ದಾವೆ. ಇದ್ರ ಮೇಲೆ ಇದ್ರ ಮೇಲೆ ಮಳೆಗಾಲದಾಗ ಫುಲ್ ಬಂದುಬಿಡ್ತವೆ,
ಹಾಂ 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 ಬ ಮಳೆಗಾಲದಿಂದ ಪೂರ ಬರ್ತವೆ, ತುಂಬುತ್ತೆ ಎಲ್ಲ.
ಬರ್ತವೆ, ಕೆಳಕ್ಕೆ ಹೋಗ್ತವೆ, ಬೇಸಿಗೆ ಕೆಳಕ್ಕೆ ಹೋಗ್ತವೆ, ಮಳೆಗಾಲದಾಗೇನು ಫುಲ್ ಹರಿತಾವೆ.
ಹಾಂ ಅದೇ. ಹಾಂ
ಈ ಈ ನೀರು ಈ ನೋಡಿರಿ, ಸ್ಟೆಪ್ ಆನ್ ಸ್ಟೆಪ್ ಐತಲ್ಲ,
ಗೊತ್ತಿದೆ ಸ್ವಾಮಿ, ಅದು ಹೊಂಡದ ಆಕಾರದ ಅದು ಚಿತ್ರಪಟ ಕರೆಕ್ಟೇ ಇದೆ, ನೋಡ್ತಿದ್ದೀವಿ.
ಆ ಸ್ಟೆಪ್ ಐತಲ್ಲ, ಒಂದು ಒಂದು ವಿಷಯ ಒಂದು ವಿಷಯ ಹೇಳ್ತೇನೆ ನೋಡಿರಿ.
ಹಾಂ ಹೇಳಿ ಸ್ವಾಮಿ.
ಆ ಆ ಸ್ಟೆಪ್ ಐತಲ್ಲ, ಆ ಸ್ಟೆಪ್ಪಿಗೆ ಬಂದವೆ ಅಂದರೆ ಗುಡಿಯಾಗ ನೀರು ಇರ್ತವೆ,
ಹಾಂ ಹಾಂ ಸರಿ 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 ಸರಿ. ಗುಡಿ ತುಂಬೋಗುತ್ತೆ ನೀರು.
ಗುಡಿ ತುಂಬ ಹೋಗ್ತದೆ.
ಹಾಂ ಸರಿ.
ಅದು ಇದ್ರ ಲಿಂಕು ಅದರಲ್ಲಿ ಐತೆ ಅಂತ ಒಂದು ಇತಿಹಾಸ.
ಹಾಂ ಸರಿ ಸ್ವಾಮಿ.
ಅಲ್ಲಿದ್ದ ಕೆಳಗೆ ಬಂದ್ವು ಅಂದರೆ ಗುಡಿಗೆ ನೀರು ಬರೋಲ್ಲ.
ಹ್ಞೂ ಸರಿ ಸರಿ ಸರಿ. ಇಲ್ಲಿಂದ ಕೆಳಗೆ ಬಂತಂದ್ರೆ ಅದು ಅಂಚಿಂದ ಹಿಡಿದು ಕೆಳಗೆ ಬಿಡೋದು.
ಹಾಂ, ಬಂದರೆ ಈಗ ಬರೋಲ್ಲ.
ಹ್ಞೂ ಸರಿ, ಈಗ ಬರಲ್ಲ ಈಗ. ಸರಿ, ಎಷ್ಟು ವರ್ಷ ಆದರೂ ನೀರು ಖಾಲಿ ಆಗಲ್ಲ.
ಅಲ್ಲಿ ಬಂದು ಅಂದರೆ ನೀರು ಖಾಲಿ ಆಗಲ್ಲ.
ಹ್ಞೂ ಹ್ಞೂ
ಏನಪ್ಪ ಅಂದರೆ ಜ ಇದನ್ನ ಒಂದು ಇದು ನೋಡೋಕ್ಕೆ ಈ ರೀತಿ ಇದೆ.
ಹ್ಞೂ ಹ್ಞೂ ಹ್ಞೂ
ಯಾಕೆಂತಂದರೆ ಇದ್ರದ್ದು ಏನಪ್ಪ ಅಂದರೆ ಇದೇನು ದಿಮ್ಮನೆ ಐತಲ್ಲ, ಇಳಿತೀನಿ ಕೆಳಕ್ಕೆ,
ಹ್ಞೂ ಹಾಂ ಹೇ ಸ್ವಾಮಿ ಹುಷಾರು, ಇಳಿತೀವಿ ಅಂದರೆ ಹುಷಾರಾಗಿ ಇಳೀರಿ.
ತಗೊಂಬಿಟ್ರಿ ಹಂಗೇನಾಯ್ತು,
ಇಲ್ಲ ಸ್ವಾಮಿ, ಅದಿರಲೇಬೇಕು.
ಬಿಡ್ರಿ ಬಿಡ್ರಿ ಮತ್ತೆ ಬಿಡ್ರಿ ಬಿಡ್ರಿ ಹಂಗೆ.
ಹಾಂ ಟವಲ್ ಹುಷಾರಾಗಿ ಇಟ್ಕೊಳ್ರಿ ಅಷ್ಟೇ. ಹುಷಾರು ಸ್ವಾಮಿ, ಕಾಲು ಜಾರ್ದವಂತ ಅಷ್ಟೇ. ತೊಗೊಳಪ್ಪದು, ವಿಡಿಯೋ ಮಾಡಪ್ಪದು.
ಏನು ನೋಡ್ರಿ, ಹಿಂಗೆ ಸ್ಟೆಪ್ ಸ್ಟೆಪ್ ಅಂತಿದೆ ಕೆಳಗೆ, ಆ ಥರ ಇದೆ.
ಹಾಂ ಹಾಂ ಮೆಟ್ಲು ಆಕಾರನೇ ಇದೆ ಆ ಥರ. ಈಗ ನೀವು ಒಂದೇ ಸ್ಟೆಪ್ಪಲ್ಲಿ ನಿಂತಿರೋದು.
ಈ ಎರಡು ಮೂರನೇದ್ರ ಮೂರನೇ ಹ್ಞೂ ನೋಡಿರಿ,
ಹಾಂ ಹಾಂ ಮೂರನೇದು. ಹಾಂ ಹಾಂ ಹ್ಞೂ ಹ್ಞೂ ಅದು ಭಾಳ ಚೆನ್ನಾಗಿದೆ ಸ್ವಾಮಿ, ಅದು ಯಾವುದೇ ಥರ ಕಲ್ಮಶ ಇಲ್ಲ, ಮೇಲ್ಗಡೆ ಅಷ್ಟೇ ಕಾಣ್ತಾ ಇದೆ ಆ ಥರ.
ನೋಡೋಕೆ ನೀರು ಹೆಂಗಿದೆ. ಇದೇನು ಇದೇನಪ್ಪ ಅಂದರೆ ಇದೇನಪ್ಪ ಅಂದರೆ ಇದು ಗಂಗಾದೇವಿ ತಲೆ ಮೇಲೆ ಸೆರಗಿದ್ದಂಗಂತೆ,
ಹಾಂ ಗಂಗೆ ತಾಯಿಯ ತಲೆ ಮೇಲಿರೋ ಸೀರೆಯ ಸೆರಗು.
ಸೆರಗು ಇದು. ನೋಡ್ರಿ, ಹಿಂಗೆ ಅಂದ್ಬಿಡ್ರಿ ತಕ್ಷಣ ಕಲ್ತ್ಕೊಂಡ್ಬಿಡ್ತೈತೆ.
ಹ್ಞೂ ಹ್ಞೂ
ಒಳಗೆ ಇದು ಮೇಲೆ ಏನೈತೆ ಸೆರಗಿದ್ದಂಗೆ ನೋಡ್ರಿ, ಎಷ್ಟನ್ನ ಒಂದು ಸೆಕೆಂಡಿಗೆ ಬಂದು ಕಲ್ತ್ಕೊಂಡ್ಬಿಡುತ್ತೆ.
ಹಾಂ ಹಾಂ ಗೊತ್ತಾಯ್ತು ಗೊತ್ತಾಯ್ತು ಈಗ. ಹಾಂ ಸರಿ, ಗೊತ್ತಾಯ್ತು ಈಗ ತೋರಿಸ್ತಾ ಇದ್ದೀರಲ್ಲ ಪ್ರಾಕ್ಟಿಕಲಾಗಿ ನೀವು.
ಹಾಂ,
ಸರಿ ತಗೊಂಡಪ್ಪದು. ಹ್ಞೂ ಸರಿ, ಬನ್ನಿ, ಹುಷಾರಾಗಿ ಬನ್ನಿ ಸ್ವಾಮಿ. ನೋಡಿದ್ರೆ ವೀಕ್ಷಕರೇ,
ನಮ್ಮ ತಿಳಿದಿರೋದು ನಿಮಗೆ ತಿಳಿಸ್ಬೇಕು, ಕೇಳೋರಿಗೆ ಒಂದು ತಿಳಿಸ್ಬೇಕು ಅಂಬೋದೊಂದು ಅಭಿಪ್ರಾಯ ಐತೆ.
ಇಲ್ಲ ಭಾಳ ಸಂತೋಷ.
ಹಾಂ ಹಾಂ
ಯಾಕಂತ ಕೇಳ್ರಿ, ಇಲ್ಲಿ ಮನುಷ್ಯ ತನಗೆ ಅರಿವಿಲ್ದಲೆ ತಪ್ಪು ಮಾಡ್ತಿದ್ದಾನೆ.
ಹ್ಞೂ ಮಾಡ್ತಾನೆ.
ಆ ತಪ್ಪನ್ನ ತನ್ನ ಅರಿವಿಗೆ ತರಬೇಕನ್ನೋಂಥದ್ದು ಒಂದು ಉದ್ದೇಶ. ಒಂದು ಹೇಗಪ್ಪ ಅಂತಂದರೆ,
ಹ್ಞೂ ಹ್ಞೂ
ತಾನು ಏನೇ ಮಾಡ್ತೀನಿ ಅಂದರೂ ಕೂಡ ತಾನು ಮಾಡೋದೇ ಕರೆಕ್ಟು, ನಾನು ಹೇಳ್ತಿರೋದೇ ಕರೆಕ್ಟು, ನಾನು ಹೋಗ್ತಿರೋ ದಾರಿನೇ ಕರೆಕ್ಟು,
ಹ್ಞೂ ಹ್ಞೂ ಹ್ಞೂ
ನಾನು ನಿಂತು ನೋಡ್ತಿರೋದೇ ಸರಿ, ಇದರಲ್ಲಿ ಸರಿ ಯಾವುದು ತಪ್ಪು ಯಾವುದು ಅನ್ನೋಂಥ ವಿವೇಚನಾ ಶಕ್ತಿ ಇಲ್ಲ.
ಇಲ್ಲ,
ಯಾಕಿಲ್ಲಪ್ಪ ಅಂತಂದರೆ
ಇಲ್ಲಿ ಬರ್ರಿ, ಬಂಡೆ ಬಂಡೆ ಸುಡ್ತದೆ.
ತನ್ನ ಅಹಂಕಾರ ಭಯ,
ಒಂದು ನಿಂತ್ಕೊಂತ.
ತನ್ನ ಅಹಂಕಾರ. ಅಪ್ಪ ನಮಸ್ತೆ.
ನಮಸ್ತೆ.
ಅಪ್ಪ ನಿಮ್ಮ ಹೆಸರು?
ನನ್ನ ಹೆಸರು ಗೋಪಾಲ ಸ್ವಾಮಿ ನಾಯ್ಕ ಅಂತ.
ಸ್ವಾಮಿ ತಮಗೆ ಎಷ್ಟು ವರ್ಷ ಈಗ?
ನನಗೆ ಎಂಬತ್ತು ವರ್ಷ ಇರ್ಬೋದು, ಎಂಬತ್ತು ವರ್ಷ ಐತೆ.
ಎಂಬತ್ತ ಎಂಬತ್ತು ವರ್ಷ ಇದೆ ಸ್ವಾಮಿ.
ಹ್ಞೂ ಹ್ಞೂ ಐತೆ.
ಸ್ವಾಮಿ ನಾವಿಲ್ಲಿಗೆ ಬಂದಿರತಕ್ಕಂಥ ವಿಚಾರ ಏನು ಸ್ವಾಮಿ ಅಂತಂದರೆ, ಆತ್ಮಜ್ಞಾನ ಮನುಷ್ಯನಿಗೆ ಎಷ್ಟು ಮುಖ್ಯ ಅನ್ನೋಂಥದ್ದು ನಿಮ್ಮ ಅನುಭವದ ಪ್ರಕಾರವಾಗಿ ಒಂದಿಷ್ಟು ಮಾತುಗಳನ್ನ ಹೇಳ್ಬಿಡ್ರಿ.
ಹ್ಞೂ ಹೇಳ್ರಿ. ಹ್ಞೂ ಎಲ್ಲ ಬೇಕಲ್ಲ ಸ್ವಾಮಿ, ಬೇಕಿಲ್ಲದ ಯಾವುದೈತೆ?
ಹಾಂ
ಎಲ್ಲ ಆತ ಶಿಸ್ತು ಬೇಕು, ಎಲ್ಲ ಬೇಕು.
ಹ್ಞೂ
ಬೇಕಿಲ್ಲದ ವಸ್ತು ಯಾವುದೈತೆ ಇಲ್ಲಿ? ಈ ಇದಕ್ಕೆ ಈ ಶರೀರ ಹನ್ನೊಂದು ಬೇಕು, ಎಲ್ಲ ಬೇಕು, ಪ್ರತಿಯೊಂದು ಬೇಕು.
ಹ್ಞೂ ಹ್ಞೂ
ಹೆಂಡ್ರು ಮಕ್ಕಳು ಪ್ರತಿಯೊಂದು ಜಮೀನು ಬೇಕು, ಎಲ್ಲ ಸ್ನೇಹಿತರು ಬೇಕು, ಮಕ್ಕಳು ಬೇಕು, ಎಲ್ಲ ಬೇಕಲ್ಲ ಸ್ವಾಮಿ.
ಹ್ಞೂ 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 ಸ್ವಾಮಿ ಈಗ ಆತ್ಮಜ್ಞಾನ ಅಂದಟ್ಟಿಗೆ ಎಲ್ಲ ಬೇಕು ಅಂದರೆ ಸ್ನೇಹಿತರು ಬೇಕು, ಹೆಂಡ್ರು ಮಕ್ಕಳು ಬೇಕು, ಬಂಧು ಬಳಗದವ್ರು ಬೇಕು, ಪ್ರತಿಯೊಂದು ಬೇಕು, ಅನ್ನ ಬೇಕು, ಆಹಾರ ಹೌದಲ್ಲ ಹೌದಲ್ಲ, ಬಟ್ಟೆ ಬೇಕು, ಪ್ರತಿಯೊಂದು ಬೇಕು ಇದಕ್ಕೆ.
ಹ್ಞೂ ಹ್ಞೂ ಎಲ್ಲ ಬೇಕು. ಎಲ್ಲ ಹೌದು
ಈ ಶರೀರಕ್ಕೆ ಈ ಶರೀರಕ್ಕೆ ಯಾವುದಿಲ್ಲ ಯಾವುದು ಕಮ್ಮಿ, ಪ್ರತಿಯೊಂದು ಬೇಕು ಈ ಭೂಲೋಕದಲ್ಲಿ ಅಂತ ನೀವು ಹೇಳಿದ್ರಿ.
ಹೌದು ಸ್ವಾಮಿ.
ಇನ್ನೂ ಒಂದು ಸ್ವಾಮಿ, ಈಗ
ಹ್ಞೂ ಹೇಳ್ರಿ.
ಈಗ ಒಂದು ಪದ ಹೇಳಿದಾರೆ. ಈಗ ಏನು ಹೇಳಿದಾರಪ್ಪ ಅಂತಂದರೆ, ಒಬ್ಬರಿಗಿನ್ನ ಇಬ್ಬರು ಲೇಸ್ ಅಂದಿದ್ದಾರೆ, ಪರಬುದ್ಧಿ ವಿನಾಶಾಯ ಅಂತ ಎಂದು ಹೇಳಿದಾರೆ.
ಹ್ಞೂ ಹ್ಞೂ ಹೇಳ್ರಿ. ಹೇಳಿ ಅಂದ್ರೆ ಹ್ಞೂ
ಈಗ ಯಾರು ನನ್ನ ಜೊತೆಗೆ ಕರ್ಕೊಂಡೋಗಿ ಅಪ್ಪ ನನ್ನ ಸ್ನೇಹಿತ ಅಂತ ಕರ್ಕೊಂಡು ಹೋದೆ, ನನಗೆ ಈ ಥರ ಮೋಸ ಆಯಿತು, ಅಪ್ಪ ನನ್ನ ಆತ್ಮೀಯ ಅಂತ ಕರ್ಕೊಂಡು ಹೋದೆ, ಈ ಥರ ಮೋಸ ಆಯಿತು, ಹಾಂ ನಾನು ನಂಬಿ ಒಂದಿಷ್ಟು ಹಣ ಕೊಟ್ಟಿದ್ದೆ, ಅವ್ರು ನನಗೆ ಕೊಡಲಿಲ್ಲ ಅಂತ ಎಲ್ಲ ಬೇಕು ಅಂದಾಗ ಮತ್ತು ಈ ಸಮಸ್ಯೆಗಳು ಯಾಕೆ ಈ ಮನುಷ್ಯನ ಶರೀರಕ್ಕೆ, ಈ ಮನುಷ್ಯನ ಜೀವನದಲ್ಲಿ ಬರ್ತವೆ?
ಹ್ಞೂ ಅದು ಅವನಿಗೆ ಬಿಟ್ಟದ್ದು, ಅದು ಅವನಿಗೆ ಬಿಟ್ಟದ್ದು.
ಹಾಂ
ಅದು ದೇವರು ಏನು ಮಾಡೋಕ್ಕಾಗಲ್ಲ, ಮೋಸಗಾರನ ಏನು ಮಾಡೋಕ್ಕಾಗಲ್ಲ ಸ್ವಾಮಿ.
ಈಗ ಮೋಸಗಾರ ಅವರು ಅಂತೇಳಿ ನಾವು ಗೊತ್ತಿದ್ದು ಕೂಡ ನಾವು ಅವ್ರ ಹತ್ರ ವ್ಯವಹಾರ ವ್ಯವಹಾರಗಳನ್ನೆಲ್ಲ ನಾವು ಅಳವಡಿಸ್ತೀವಲ್ಲ, ಮತ್ತು ನಮಗೆ ಆತ್ಮ ಸಾಕ್ಷಾತ್ಕಾರ ಆಗಿರಲಿಲ್ವೇ, ನಮ್ಮ ಆತ್ಮಜ್ಞಾನ ಇರಲಿಲ್ವೇ?
ಹ್ಞೂ ಹ್ಞೂ
ಇದನ್ನು ಇವತ್ತಿನ ದಿವಸ ರೊಕ್ಕ ಕೊಟ್ಟರೆ ನನ್ನ ಟೈಮ್ ಸರಿಯಾಗಿ ನಾನು ಕೊಡ್ತಾನೆ ಇಲ್ಲ ಅನ್ನೋ ಪರಿಜ್ಞಾನನೂ ಅವ್ರಿಗೆ ಇರಲಿಲ್ವೇ ಮತ್ತೆ ಕೊಡೋರಿಗೆ?
ಇತ್ತು ಇತ್ತು ನಂಬಿ ನಂಬಿದ್ದಾರೆ ಸ್ವಾಮಿ.
ಮತ್ತು ಇದ್ದರೂ ಕೂಡ ಹಾಂ
ನಂಬಿ ನಂಬಿದ ಮೇಲೆ ಏನು ಮಾಡ್ತೀನಿ?
ಹಾಂ ಮತ್ತೀಗ ನಂಬಿಕೆನೇ ದೊಡ್ಡದು ಅಂತಂದಾಗ ಮನುಷ್ಯನಿಗೆ ಈ ಸಮಸ್ಯೆಗಳೆಲ್ಲ ಯಾಕಪ್ಪ?
ದೊಡ್ಡದು. ಹ್ಞೂ
ಮತ್ತೆ ನಂಬಿಕೆನೇ ದೊಡ್ಡದು ಅಂದಾಗ ಈ ಸಮಸ್ಯೆಗಳು ಯಾಕೆ?
ನಂಬಿ ಹ್ಞೂ ನಂಬಿಕೆನೇ ದೊಡ್ಡದು ಸ್ವಾಮಿ, ಎಲ್ಲದಕ್ಕಿಂತ ಎಲ್ಲದಕ್ಕಿಂತ ನಂಬಿಕೆನೇ ದೊಡ್ಡದು.
ಹಾಂ ಈ ಸಮಸ್ಯೆಗಳು ಬರ್ದ ಬರಬಾರ್ದಲ್ಲ ಸ್ವಾಮಿ, ಮತ್ತೆ ಈ ಸಮಸ್ಯೆಗಳು ಬಂದಿದ್ದಾವಲ್ಲ ಈಗ.
ಅವನೇನು ಮಾಡೋಕ್ಕಾಗಲ್ಲ, ಅದನ್ನ ಕರ್ಮ, ಏನು ಮಾಡೋಕ್ಕಾಗಲ್ಲ, ಕರ್ಮ.
ಕರ್ಮ.
ಹ್ಞೂ
ಆತ್ಮ ಸಾಕ್ಷಾತ್ಕಾರ, ಆತ್ಮಜ್ಞಾನ ಅಂತ ಹೇ ಹೊರಟಾಗ ಪ್ರತಿಯೊಂದು ಜೀವನದಲ್ಲಿ ಪ್ರತಿಯೊಂದು ಅಂಶಗಳು ಬೇಕಂತ ಹೇಳ್ತಿದ್ದಾರೆ,
ಹ್ಞೂ ಹೇಳ್ತಾರೆ.
ಬಂಧು ಬಳಗ ಬೇಕಂತ ಹೇಳ್ತಿದ್ದಾರೆ.
ಹ್ಞೂ
ಪ್ರತಿಯೊಂದು ಅಂಶಗಳು ಈ ನಮ್ಮ ಈ ಭೂಲೋಕದಲ್ಲಿ ಏನೆಲ್ಲ ಸಂಪನ್ಮೂಲಗಳಿದ್ದಾವೆ ಎಲ್ಲನೂ ಬೇಕು ಈ ಮನುಷ್ಯನ ಒಂದು ಜೀವನಕ್ಕೆ ಅಂತೇಳಿ.
ಎಲ್ಲ ಹೌದು ಎಲ್ಲ.
ಆದರೆ ಈ ಶರೀರದಲ್ಲಿ ಒಳಗಿರ್ತಕ್ಕಂಥವು ನಂಬಿಕೆ, ಕರ್ಮ, ಮೋಸ, ವಿಪರ್ಯಾಸ, ವಂಚನೆ,
ಹ್ಞೂ ಹ್ಞೂ ವಂಚನೆ.
ಇವು ಇವು ಇವುಗಳು ಯಾರಿಗೂ ಬೇಕಿಲ್ಲ. ಇವು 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 ಯಾರಿಗೂ ಬೇಕಿಲ್ಲ.
ಎಂಥ
ಇವನ್ನ ಸಾಧನೆ ಮಾಡ್ಕೊಂಡು ಇವನ್ನ ತನ್ನ ಮುಷ್ಟಿಯಲ್ಲಿ ಇಟ್ಕೊಂಡು ಇದನ್ನು ಜೀವನ ಪಡಿಸ್ಬೇಕೆಂಬ ಅಂಥದ್ದು ಯಾರಿಗೂ ಆಸೆ ಇಲ್ಲ, ಆಕಾಂಕ್ಷೆಗಳಿಲ್ಲ.
ಇಲ್ಲ.
ಎಲ್ಲ ಸುಮ್ಮನೆ ಪುಕ್ಕೆಟ್ಟೆ ಬಂದುಬಿಡ್ಬೇಕು.
ಎಲ್ಲ ಪುಕ್ಸಟ್ಟೆ.
ನಾನೀಗ ಕರೆದೇಟಿಗೆ ನನಗೆ ಹಿಂಗೆ ಆ ಇಂಥದ್ದು ಬೇಕಂದ್ಬಿಟ್ಟಿಗೆ ಆಗಲೇ ಬಿಡ್ಬೇಕು. ಈಗ ನಾನು ಈಗ ಇದ್ದಕ್ಕಿದ್ದಂಗಲೇ ಕೋಟ್ಯಪ್ಪ ಆಗಿಬಿಡ್ಬೇಕು ಅನ್ನೋಂಥ ಆಸೆ ಆಕಾಂಕ್ಷೆಗಳೇ ಜಾಸ್ತಿ ಇದ್ದಾವೆ.
ಹ್ಞೂ ಜಾಸ್ತಿ.
ಆತ್ಮಜ್ಞಾನನ ಯಾರು ಪಡಿತಿಲ್ಲ.
ಹ್ಞೂ.
ಈ ಆತ್ಮಜ್ಞಾನನ ಪಡೆಯೋಂಥ ಒಂದು ರೂಟು ನಾವು ತಿಳಿಬೇಕಾಗಿದೆ. ಆ ಒಂದು ಆತ್ಮಜ್ಞಾನದ ರೂಟನ್ನು ನಾವು ಮುಂದಿನ ವಿಡಿಯೋದಲ್ಲಿ ನಾವು ತಿಳಿಸೋಕ್ಕೆ ಪ್ರಯತ್ನ ಪಡ್ತೀವಿ.